ಈ ಬಗೆಯ ಕಣ್ಣಾಮುಚ್ಚಾಲೆಯಾಟ ಸುಮಾರು 2 ತಿಂಗಳು ನಡೆಯಿತು. ಅವಳ ಸಂಗಕ್ಕಾಗಿ ನನ್ನ ಮನಸ್ಸು ಕಾತರಗೊಂಡಷ್ಟು ರಂಗರಾಜುವಿನ ಸ್ನೇಹ ನನಗೆ ಬೇಕಿಲ್ಲವಾಯಿತು. ನಾನು ಸಿನಿಮಾ, ಕಾಲೇಜು ಇವುಗಳಿಂದ ದೂರವಾಗಿ ಯಾವಾಗಲೂ ನನ್ನ ರೂಮಿನಲ್ಲಿರಲು ಬಯಸುತ್ತಿದ್ದೆ. ಕಾರಣ, ನನ್ನ ರೂಮಿನ ಕಿಟಕಿಯಿಂದ ಹಿಂಭಾಗದಲ್ಲಿದ್ದ ಮನೆ ಚೆನ್ನಾಗಿ ಕಾಣುತ್ತಿತ್ತು. ಆ ಹುಡುಗಿ ಬಳಕುತ್ತಾ ಮನೆಯಲ್ಲಿ ಓಡಾಡುವುದು, ಕೆಲಸ ಮಾಡುವುದೆಲ್ಲ ನನ್ನ ಕಣ್ಣಿಗೆ ಕಾಣಿಸುತ್ತಿತ್ತು. ಅವಳು ಆಗಾಗ್ಲೇ ನನ್ನ ರೂಮಿನ ಕಿಟಕಿಯ ಕಡೆ ನೋಡುತ್ತಿದ್ದಳು. ನನ್ನ ರೂಮಿನ ಕಡೆ ನೋಡಿ ನಂತರ ತುಟಿ ಕಚ್ಚಿ ಸುತ್ತಲೂ ನೋಡಿ ಪುನಃ ಕಿಟಕಿಯನ್ನು ದಿಟ್ಟಿಸುತ್ತಿದ್ದಳು. ಅವಳ ಶರೀರದೊಳಗೆ ಕಿಡಿ ಪ್ರವೇಶ ಮಾಡಿತ್ತು. ಅದು ನಿಧಾನವಾಗಿ ಅಂತರಂಗ ಶರೀರವನ್ನೆಲ್ಲ ವ್ಯಾಪಿಸಿ ಬರುತ್ತಿದ್ದುದು ಅವಳ ಚಲನವಲನಗಳಿಂದ ನನಗೆ ತಿಳಿಯಿತು. ಯಾಕೆಂದರೆ ಅದೇ ಕಿಡಿಯಿಂದ ನಾನು ದಹಿಸಿ ಹೋಗುತ್ತಿದ್ದೆ. ಹಗಲುಗನಸಿನಲ್ಲಿ ತನ್ಮಯನಾಗಿದ್ದೆ. ರಂಗರಾಜು ಬಂದು ನನ್ನ ಏಕಾಂತಕ್ಕೆ ಭಂಗ ತರುತ್ತಿದ್ದ. ಸ್ವಪ್ನಭಂಗವಾದಾಗ ನನಗೆ ಅವನ ಮೇಲೆ ತುಂಬ ಕೋಪ ಬರುತ್ತಿತ್ತು. ಒಂದು ಭಾನುವಾರ ಮಧ್ಯಾಹ್ನ ನಾನು ಕಿಟಕಿಯ ಬಳಿ ಓದುವ ಸೋಗು ಹಾಕಿ ಕೈಲೊಂದು ಪುಸ್ತಕ ಹಿಡಿದು ಕುಳಿತಿದ್ದೆ. ಅವಳು ಹಿಂಭಾಗದಲ್ಲಿದ್ದ ಮಾವಿನ ಮರದ ಕೆಳಗೆ ಏನನ್ನೋ ಕೆರೆಯುತ್ತಾ ನಿಂತಿದ್ದಳು. ನಮ್ಮಿಬ್ಬರ ಕಣ್ಣುಗಳ ಸಮಾಗಮವಾಗಿತ್ತು. ನಾನು ಮುಗುಳುನಗೆಯೊಂದನ್ನು ಬೀರಿ ಅವಳನ್ನು ಆಹ್ವಾನಿಸಲು ಪ್ರಯತ್ನಿಸುತ್ತಿದ್ದೆ. ಅಷ್ಟರಲ್ಲಿ ನನ್ನ ರೂಮಿನ ಬಾಗಿಲು ತಟ್ಟಿದ ಸದ್ದಾಯಿತು. ಸದ್ದಿನ ಹಿಂದೆಯೇ ರಂಗರಾಜುವಿನ ದನಿ ಕೇಳಿಸಿತು. ಶಿವೂ, ಶಿವಸ್ವಾಮೀ! ಆಗ ನನಗೆ ರಂಗರಾಜುವಿನ ಮೇಲೆ ಕೋಪ ಬಂತು. ಅವನ ಕರೆಗೆ ಉತ್ತರ ಕೊಡಬಾರದೆಂದು ಮನಸ್ಸು ಮಾಡಿ ಸುಮ್ಮನೆ ಕುಳಿತೆ. ಆದರೆ ಆ ಮಹಾರಾಯ ಸುಮ್ಮನಾಗಬೇಕಲ್ಲವೇ? ಅವನು ನನ್ನ ಹೆಸರು ಹಿಡಿದು ಕೂಗುತ್ತಾ ಬಾಗಿಲನ್ನು ದಬದಬನೆ ಬಡಿಯತೊಡಗಿದ. ಹಾಳಾದ ಸೀಡೆಯನ್ನು ಏನಾದರೂ ನೆಪ ಹಾಕಿ ತೊಲಗಿಸೋಣವೆಂದುಕೊಂಡು ಎದ್ದು ಬಾಗಿಲನ್ನು ತೆಗೆದೆ. ಏನಯ್ಯಾ ಕುಂಭಕರ್ಣ, ಎಷ್ಟು ಸಲ ನಿನ್ನ ಕೂಗಬೇಕು? ಚೆನ್ನಾಗಿ ನಿದ್ದೆ ಬಂದು ಬಿಟ್ಟಿತ್ತು ಕಣೋ. ಕನಸಿನಲ್ಲಿ ಯಾರು ಬಂದಿದ್ರು? ನಿನಗೆ ಯಾವಾಗಲೂ ಹಾಸ್ಯ. ಅದಿರಲಿ, ಏನು ಸಮಾಚಾರ? ರೋಮನ್ ಹಾಲಿಡೇಯ ರಾಜಕುಮಾರಿ ಸ್ಯಾಬ್ರಿನಾಳಿಗೆ ಬಂದಿದ್ದಾಳೆ. ನಾನು ಬರೋದಿಲ್ಲಪ್ಪ, ತುಂಬ ತಲೆನೋಯ್ತಿದೆ. ಪಿಕ್ಚರ್ ನೋಡಿದರೆ ತಲೆನೋವು ಹೊರಟು ಹೋಗುತ್ತದೆ. ನನಗೇನೋ ಆ ನಟನೆಯೆಂದರೆ ಆಗದು. ಅಸ್ಥಿಪಂಜರ ನೋಡೋಕೆ ಕಾಸು ಕೊಟ್ಟು ಹೋಗಬೇಕೇ? ಇನ್ನೂ ಮೇರಿಲಿನ್ ಮನ್ರೋ ಆಗಿದ್ದರೆ? ನಿನ್ನ ತಲೆ, ನಿನಗೆ ಸೌಂದರ್ಯ ಜ್ಞಾನ ಇದ್ದಿದ್ದರೆ ಎಷ್ಟೋ ಆಗಿತ್ತು. ಅವಳ ಕಣ್ಣು ನೋಡೋಕೆ ನಮ್ಮೆರಡು ಕಣ್ಣು ಸಾಲದು. ನಾನಂತೂ ಬರೋದಿಲ್ಲ. ನನ್ನ ಮಾತು ಕೇಳಿ ರಂಗರಾಜುವಿಗೆ ಆಶ್ಚರ್ಯವಾಯಿತು. ಸಿನಿಮಾ ನೋಡಲು ನಾನೆಂದೂ ಬೇಡವೆಂದವನಲ್ಲ. ರಂಗರಾಜು ನನ್ನ ಭುಜದ ಮೇಲೆ ಕೈಯೂರಿ, ಬಾ, ನಿನಗೇನಾಗಿದೆಯೋ? ಇಷ್ಟು ದಿವಸ ಸರಿಯಾಗಿದ್ದೆ, ಈಗೇನಾಯಿತು ಎಂದು ಕೇಳ್ದ.
ನನಗೆ ನಿಜವಾಗಿಯೂ ತಲೆನೋವು ಬಂದಿದೆ, ನಾನು ಬರೋದಿಲ್ಲ. ರಂಗರಾಜು ಜೇಬಿನಿಂದ ಸಿಗರೇಟು ಪ್ಯಾಕನ್ನು ತೆಗೆದು ನನ್ನ ಮುಂದೆ ಹಿಡಿದು, ಒಂದು ಸಿಗರೇಟ್ ಸೇದ್ಬಿಡು, ತಲೆನೋವು ಹೊರಟು ಹೋಗ್ತದೆ ಎಂದ. ನಾನು ಅಸಹನೆಯಿಂದ ಬೇಡ ಎಂದು ಸಿಡುಕಿದೆ. ರಂಗರಾಜು ಮಂಚದ ಮೇಲೆ ದೊಪ್ಪನೆ ಕುಳಿತು, ಡಾಕ್ಟರ್ ಹತ್ರ ಹೋಗೋಣ ಬಾ ಎಂದ. ಯಾವ ಡಾಕ್ಟ್ರು? ನಿನಗೆ ಬುದ್ಧಿ ಸರಿಯಾಗಿದೆಯೋ ಇಲ್ಲವೋ ತಿಳಿದುಕೋಬೇಕು. ನನ್ನ ಬುದ್ಧಿ ಚೆನ್ನಾಗೇ ಇದೆ. ಸಿಗರೇಟು ಸಿನಿಮಾ ಬೇಡ ಅಂತ ಹೇಳೋ ಎದೆಗಾರಿಕೆ ನಿನಗೆಂದಿನಿಂದ? ನನಗೆ ಅವನು ಎದ್ದು ಹೋದರೆ ಸಾಕೆನ್ಸಿತು. ಆದರೆ ರಂಗರಾಜು ನನ್ನ ಕ್ರಾಪನ್ನು ತಾನೇ ಬಾಚಿ, ಕೋಟು ತಗುಲಿ ಹಾಕಿ, ಬಾಯೊಳಗೆ ಸಿಗರೇಟು ತುರುಕಿ, ಕಡ್ಡಿ ಕೊರೆದು ಹಚ್ಚಿ ನನ್ನನ್ನು ರೂಮಿನಿಂದ ಹೊರಗೆ ದಬ್ಬಿ ಬೀಗ ಹಾಕಿ, ಈಗ ನಡಿ ಎಂದ. ನಾನು ಕಾಲು ಎಳೆದು ಹಾಕುತ್ತಾ ಅವನ ಹಿಂದೆ ಹೊರಟೆ. ಮಾರನೇ ದಿನ ಯಾವುದೋ ಹಬ್ಬದ ಕಾರಣದಿಂದಾಗಿ ಕಾಲೇಜಿಗೆ ರಜೆ ಇತ್ತು. ಮಧ್ಯಾಹ್ನ ಊಟ ಮಾಡುತ್ತಾ ಬಂದು ಮಲಗಿದ್ದೆ. ಸಂಜೆ 4 ಗಂಟೆಯಾಗಿದ್ದರೂ ಏಳುವ ಮನಸ್ಸಿಲ್ಲದೆ ಹೊರಳಾಡುತ್ತಿದ್ದೆ. ಅಷ್ಟರಲ್ಲಿ ಬಾಗಿಲನ್ನು ತಟ್ಟಿದ ಸದ್ದಾಯಿತು. ನಾನು ಆಲಸ್ಯದಿಂದ ಮಲಗಿದ್ದರಿಂದಲೇ ಯಾರು ಎಂದೆ. ಹೊರಗಿನಿಂದ ಉತ್ತರ ಬರಲಿಲ್ಲ. ಆದರೆ ಮತ್ತೆ ಜೋರಾಗಿ ಬಾಗಿಲನ್ನು ಬಡಿದ ಸದ್ದು ಕೇಳಿಸ್ತು. ನಾನು ಬೇಸರದಿಂದ ಯಾರಪ್ಪಾ ಅದು ಅಂತ ಎದ್ದು ಬಾಗಿಲು ತೆಗೆದೆ. ಹೊಸಲಿನಾಚೆ ಅವಳು ನಿಂತಿದ್ದಳು. ಗಾಬರಿ ಮುಖದ ಮೇಲೆ ತಾನೇ ತಾನಾಗಿ ತುತ್ತು ಓಡಿ ಬಂದುದರಿಂದಲೋ ಏನೋ ಎದೆ ಏರಿಳಿಯುತ್ತಿತ್ತು. ನನ್ನ ಬೇಸರ ಮಾಯವಾಯಿತು. ನನಗೆ ಅವಳೊಡನೆ ಏನು ಮಾತನಾಡಬೇಕೋ ತಿಳಿಯದಾಯಿತು. ದಯವಿಟ್ಟು ಈಗಲೇ ಹೋಗಿ ಮೂರ್ತಿನ ಕರೆದುಕೊಂಡು ಬರ್ತೀರಾ? ಮಣಿಗೆ ನೋವು ಶುರುವಾಗಿದೆ. ಮೂರ್ತಿ ಮಿಲ್ಲಿಗೆ ಹೊರಟಾಗ ಹುಷಾರಾಗಿದ್ದಳು. ಈಗ ಇದ್ದಕ್ಕಿದ್ದ ಹಾಗೆ ನೋವು. ಆಗಲಿ, ನಾನು ಕರ್ಕೊಂಡು ಬರ್ತೇನೆ, ನೀವು ಗಾಬರಿ ಆಗಬೇಡಿ ಎನ್ನುತ್ತಾ ನಾನು ರೂಮಿನ ಬೀಗ ಹಾಕೋದನ್ನು ಮರೆತು ಹಿಟ್ಟಿನ ಮಿಲ್ಲಿನ ಕಡೆ ಧಾವಿಸಿದೆ. ಅದೇ ಸಂಜೆ ಮಣಿಯನ್ನು ಆಸ್ಪತ್ರೆಗೆ ಸೇರಿಸಿದರು. ಮನೆಗೆ ಬೀಗ ಹಾಕಿಕೊಂಡು ಮೂರ್ತಿ ಅವಳು ಮಣಿಯೊಡನೆ ಆಸ್ಪತ್ರೆಗೆ ಹೊರಟರು. ರಾತ್ರಿ 9 ಗಂಟೆಯ ವೇಳೆಗೆ ಮೂರ್ತಿ ಮನೆಗೆ ಹಿಂತಿರುಗಿ ಬಂದ. ಅವನ ಮುಖ ಸಂಜೆ ಮಲ್ಲಿಗೆಯಂತೆ ಅರಳಿತ್ತು. ರೂಮಿನ ಬಾಗಿಲಿನಲ್ಲಿ ನಿಂತಿದ್ದ ನಾನು, ಹೇಗಿದ್ದಾರೆ ನಿಮ್ಮ ಮಿಸ್ಸಸ್ ಎಂದೆ. ಹುಷಾರಾಗಿದ್ದಾಳೆ, ಗಂಡು ಮಗುವಾಯಿತು. ಕಂಗ್ರ್ಯಾಚುಲೇಷನ್ಸ್. ಸಕ್ಕರೆ ಯಾವಾಗ? ನಿಧಾನವಾಗಿ ಕೊಡಿಸ್ತೇನೆ. ಈಗ ಪುನಃ ಆಸ್ಪತ್ರೆಗೆ ಹೋಗ್ತೀರಾ? ಇಲ್ಲ, ರಾತ್ರಿ ಆಸ್ಪತ್ರೆಯಲ್ಲಿ ಮಣಿ ಜೊತೆಗೆ ನನ್ನ ನಾದ್ನಿ ಇರ್ತಾರೆ. ನಾಳೆ ಬೆಳಿಗ್ಗೆ ನಾನು ಕಾಫಿ ತೆಗೆದುಕೊಂಡು ಹೋಗ್ತೇನೆ. ಸರಿ, ಮಿಲ್ಲಿನ ಕೆಲಸ? ಅವಳಿಗೆ ಕಾಫಿ ಕೊಟ್ಟು ನಮ್ಮ ನಾದ್ನಿಯನ್ನು ಕರ್ಕೊಂಡು ಬಂದು ಮನೆಗೆ ಬಿಟ್ಟು ನಾನು ಮಿಲ್ಲಿಗೆ ಹೋಗ್ತೇನೆ. ನಿಮ್ಮ ನಾದ್ನಿ ಬಂದುಬಿಟ್ರೆ ತಾಯಿ ಮಗುನ ನೋಡ್ಕೊಳ್ಳೋರು ಯಾರು? ಆಸ್ಪತ್ರೆಯಲ್ಲಿ ನರ್ಸ್ಗಳಿದಾರಲ್ಲ, ನೋಡ್ಕೋತಾರೆ. ಹಾಗಾದರೆ ಎಲ್ಲ ಅನುಕೂಲವಾಗಿದೆ ತಾನೇ?
ಹ್ಞೂ, ನೀವು ನಿನ್ನೆ ಸಂಜೆ ನನಗೆ ಬೇಗ ಸುದ್ದಿ ಮುಟ್ಟಿಸಿ ತುಂಬ ಉಪಕಾರ ಮಾಡಿದ್ದೀರಿ, ಮೂರ್ತಿ ಕೃತಜ್ಞತೆಯಿಂದ ನುಡಿದ್ರು. ನಾನು ಸಂಕೋಚದಿಂದ, ಇಷ್ಟು ಹತ್ತಿರವಿದ್ದ ಮೇಲೆ ಅಷ್ಟು ಮಾಡದಿದ್ರೆ ಹೇಗೆ ಎಂದೆ. ಬರ್ತೀನಿ ಸ್ವಾಮಿ ಎನ್ನುತ್ತಾ ಮೂರ್ತಿ ಹೊರಟು ಹೋದರು. ಮಾರನೇ ದಿನ ಸಂಜೆ ನಾನು ಕಾಲೇಜಿನಿಂದ ಮನೆಗೆ ಬಂದಾಗ ಅವಳು ಮನೆ ಬಾಗಿಲಿನಲ್ಲಿ ನಿಂತಿದ್ಲು. ಅವಳು ಕಾಣುತ್ತಿದ್ದ ಕನಸನ್ನು ಭಂಗಗೊಳಿಸಿ ನಾನು ಕೇಳಿದೆ, ಹೇಗಿದ್ದಾರೆ ನಿಮ್ಮ ತಂಗಿ? ಅವಳು ಬೆಚ್ಚಿ ನನ್ನ ಕಡೆ ತಿರುಗಿ ಹಾಂ ಎಂದ್ಲು. ನಿಮ್ಮ ತಂಗಿ ಹೇಗಿದ್ದಾರೆ? ಹುಷಾರಾಗಿದ್ದಾಳೆ. ಮಗು ಚೆನ್ನಾಗಿದೆ. ಯಾರ ಹಾಗಿದೆ? ಮಣಿ ಹಾಗೇ ಇದೆ. ಮೂರ್ತಿ ಆಸ್ಪತ್ರೆಗೆ ಹೋಗಿದ್ದಾರೇನು? ಇಲ್ಲ, ಮಿಲ್ಲಿಗೆ ಹೋಗಿದ್ದಾರೆ. ಅವಳನ್ನು ಮತ್ತೇನು ಮಾತಾಡಿಸ್ಬೇಕೋ ನನಗೆ ತಿಳಿದಾಯಿತು. ಪ್ರಶ್ನೆಗಳನ್ನು ಹುಡುಕಿ ಮತ್ತೆ ಕೇಳಿದೆ, ರಾತ್ರಿ ಆಸ್ಪತ್ರೆಗೆ ಹೋಗ್ತೀರಾ? ಇಲ್ಲ, ನರ್ಸ್ಗಳು ನೋಡ್ಕೋತಾರೆ. ಥರ್ಮಾಸ್ ಫ್ಲಾಸ್ಕ್ ಇದ್ದಿದ್ರೆ ಬೇಕಾಗಿತ್ತು ಮಣಿಗೆ ಕಾಫಿ. ನನ್ನ ಹತ್ರ ಇದೆ, ಕೊಡ್ತೇನೆ ಬನ್ನಿರಿ ಅಂತ ನಾನು ರೂಮಿನ ಬೀಗ ತೆಗೆದೆ. ಅವಳು ಅಳುಕುತ್ತಾ ನನ್ನ ಹಿಂದೆ ಬಂದು ಹೊಸ್ಲಿನಾಚೆ ನಿಂತಳು. ನಾನು ಪುಸ್ತಕಗಳನ್ನು ಮೇಜಿನ ಮೇಲಿರಿಸಿ ಫ್ಲಾಸ್ಕನ್ನು ಅಲ್ಲಲ್ಲಿ ಹುಡುಕದಂತೆ ನಟಿಸಿ, ಇಲ್ಲೇ ಇಟ್ಟಿದ್ದೆ, ಎಲ್ಲೋ ಕಾಣ್ತಾನೇ ಇಲ್ಲ ಎಂದೆ. ಎಲ್ಲಿಟ್ಟಿದ್ದೀರಿ ಅಂತ ಅವಳು ರೂಮಿನೊಳಗಡೆ ಬಂದ್ಲು. ಮೇಜಿನ ಮೇಲೆ ಇಟ್ಟಿದ್ದೆ, ಎಲ್ಲಿ ಹೋಯ್ತೋ? ಅವಳು ನನ್ನ ಮಾತು ಕೇಳಿಸ್ಕೊಳ್ತಿರ್ಲಿಲ್ಲ. ಗೋಡೆಯ ಮೇಲಿದ್ದ ಅರಿನಗ್ನ ನಟಿಯೊಬ್ಬಳ ಚಿತ್ರವನ್ನು ತಜೀಕ ಚಿತ್ತದಿಂದ ನೋಡ್ತಾ ನಿಂತಿದ್ದವಳನ್ನು ನಾನು ಅವಳನ್ನು ನೋಡ್ತಾ ನಿಂತೆ. ಯಾರವಳು? ಎಸ್ತರ್ ವಿಲಿಯಮ್ಸ್. ಥೂ, ಅದೇಕೆ ಹಾಗೆ ಫೋಟೋ ತೆಗೆಸ್ಕೊಂಡಿದ್ದಾಳೆ? ದುಡ್ಡು ಕೊಡ್ತಾರೆ, ಅದರಿಂದ ಹಾಗೆ ಫೋಟೋ ತೆಗೆಸ್ಕೊಂಡಿದ್ದಾಳೆ. ನಾಚಿಕೆ ಆಗೋದಿಲ್ವೇ? ನಾಚಿಕೆ ಯಾಕಾಗಬೇಕು? ಜೀವನೋಪಾಯಕ್ಕೆ ನಾನಾ ಮಾರ್ಗಗಳಿವೆ, ಅವುಗಳಲ್ಲಿ ಇದು ಒಂದು. ಇವಳು ಯಾರು? ಮೆರಿಲಿನ್ ಮನ್ರೋ. ತಲೆ ಕೂದಲೆಲ್ಲ ಬೆಳ್ಳಗಾಗಿದೆ. ನಾನು ನಕ್ಕು ನುಡಿದೆ, ಹೊನ್ನಗೂದಲಿನ ಚೆಲುವೆ ಅವಳು. ಅವಳ ಪಾದ ಸೆರೆ ನಾಟಬೇಕೆಂದು ಯುವಕ ಸಾವಿರಾರು ಜನ ಈಗಲೂ ಸಿದ್ಧರಾಗಿದ್ದಾರೆ. ರೂಮಿನ ಬಾಗಿಲು ಗಾಳಿಗೆ ದಢಾರನೆ ಮುಚ್ಚಿಕೊಂಡಿತು. ನಾವಿಬ್ಬರು ತಿರುಗಿ ಮುಚ್ಚಿದ ಬಾಗಿಲಿನ ಕಡೆ ನೋಡಿದೆವು. ಆದರೆ ಯಾರೂ ಬಾಗಿಲನ್ನು ತೆಗೆಯಲು ಮುಂದುವರಿಯಲಿಲ್ಲ. ಅವಳ ಮುಖದ ಮೇಲೆ ಬೆವರಿನ ಹನಿಗಳು ಮೂಡಿದವು. ನಾನು ಸಿಗರೇಟು ತೆಗೆದು ಬಾಯಲ್ಲಿ ಕಚ್ಚಿಕೊಂಡು ಕಡ್ಡಿಯಿಂದ ಹತ್ತಿಸಿದೆ. ನನ್ನ ಕೈಗಳು ನಡುಗುತ್ತಿದ್ದವು. ಥೂ, ವಾಸನೆ. ಅವಳು ಸೆರಗಿನಿಂದ ಮೂಗು ಮುಚ್ಚಿಕೊಂಡಳು. ಹಾಗಾದರೆ ಆರಿಸಿಬಿಡಲೇನು? ಹ್ಞೂ. ನಾನು ಸಿಗರೇಟನ್ನು ಆರಿಸಿ ಕಿಟಕಿಯಿಂದ ಎಸೆದು, ಕುಳಿತುಕೊಳ್ಳಿ, ನಿಂತೇ ಇದ್ದೀರಲ್ಲ ಎಂದೆ. ಅವಳು ಮೇಜಿನ ಮುಂದಿದ್ದ ಕುರ್ಚಿಯಲ್ಲಿ ಕುಳಿತುಕೊಂಡು ಹಾಲಿವುಡ್ಡಿನ ಚಲನಚಿತ್ರಗಳ ಮಾಸಪತ್ರಿಕೆಯೊಂದನ್ನು ಕೈಗೆ ತೆಗೆದುಕೊಂಡು ನಟಿಯೊಬ್ಬಳ ಕಡೆ ಕೈ ತೋರಿಸಿ, ಇವಳು ಯಾರು ಎಂದಳು. ರೀಟಾ ಹೇಮ್ವರ್ತ್. ಇವಳು 4 ಸಲ ಮದುವೆ ಮಾಡಿಕೊಂಡಿದ್ದಾಳೆ. ಮೊದಲನೆಯ ಗಂಡ ಅವಳು ನಸುನಕ್ಕು, ನಿಮಗೆ ಪಾಠಕ್ಕಿಂತಲೂ ಸಿನಿಮಾದವರ ವಿಚಾರ ಚೆನ್ನಾಗಿ ತಿಳಿದಿರುವ ಹಾಗಿದೆ ಎಂದಳು. ನೀವು ಹೇಳೋದು ನಿಜ. ನನಗೆ ನಟ ನಟಿಯರ ಚರಿತ್ರೆಯೆಲ್ಲ ಬಾಯಿ ಪಾಠವಾಗಿ ಹೋಗಿದೆ. ಆದರೆ ನಮ್ಮ ದೇಶದ ಚರಿತ್ರೆ ಮಾತ್ರ ಏನೇನೂ ಗೊತ್ತಿಲ್ಲ. ಅವಳು ಕಿಟಕಿಯಿಂದಾಚೆ ನೋಡಿ, ಓ, ಆಗಲೇ ಕತ್ತಲಾಗಿದೆ, ನಾನಿನ್ನು ಬರ್ತೀನಿ, ಫ್ಲಾಸ್ಕು ಎನ್ನುತ್ತಾ ಎದ್ದು ನಿಂತಳು. ನಾನು ಅವಳ ಬಳಿಗೆ ಹೋಗಿ, ಹೋಗಲೇಬೇಕೇ ಎಂದೆ. ಹ್ಞೂ, ಖಂಡಿತವಾಗಿ ಹೌದು, ಇನ್ನೂ ಅಡಿಗೆ ಮಾಡಿಲ್ಲ. ಅವಳ ಮಾತು ಮುಗಿಯುವುದಕ್ಕೆ ಮುಂಚೆ ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಬಂಧಿಸಿ, ಇದಕ್ಕಾಗಿ ಎಷ್ಟು ದಿನದಿಂದ ಕಾಯಬೇಕಾಯಿತು ಎಂದೆ. ನಾನು ಅನಿರೀಕ್ಷಿತವಾಗಿ ಹೀಗೆ ಆಕ್ರಮಣ ಮಾಡಬಹುದೆಂದು ನೆನೆಸಿರಲಿಲ್ಲ. ಅವಳು ಬಹಳ ದಿನಗಳಿಂದ ಈ ಸಮಯಕ್ಕಾಗಿ ಕಾಯುತ್ತಿದ್ದಳು. ಅದಕ್ಕೆ ಆ ಸಮಯ ತಾನಾಗಿಯೇ ಒದಗಿದಾಗ ಅವಳು ಹೆದರಿದಳು. ಬಿಡಿ, ನಾನು ಹೋಗ್ತೀನಿ ಎನ್ನುತ್ತಾ ಅವಳು ನನ್ನ ತೋಳಿನಿಂದ ಜಾರಲು ಯತ್ನಿಸಿದಳು. ನಾನು ಬಂಧನವನ್ನು ಮತ್ತಷ್ಟು ಬಿಗಿ ಮಾಡಿ, ಹಾಗಾದರೆ ನನ್ನ ಎದುರಿಗೆ ನೀವು ಸುಳಿದಾಡುತ್ತಿದ್ದುದೇಕೆ? ನನ್ನ ಕಡೆ ಓರೆ ನೋಟ ಬೀರುತ್ತಿದ್ದುದೇಕೆ? ನಾನು ಮಾತನಾಡಿಸಿದಾಗ ಮೂರ್ತಿಗೆ ಹೇಳದೆ ನನ್ನ ಪ್ರೋತ್ಸಾಹಿಸಿದ್ದೇಕೆ ಎಂದೆ. ನಾನು ಮಾಡಿದ್ದು ತಪ್ಪಾಯಿತು. ಅಂತೂ ನೀವು ನನ್ನ ಪ್ರೋತ್ಸಾಹಿಸಿದ್ದುಂಟು ಎಂದು ಒಪ್ಪಿಕೊಳ್ಳುತ್ತೀರಾ?